ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, ಆ್ಯಡ್ ಶಾಪ್ ಮಾರ್ನಿಂಗ್. ನಾನು ನಿಮ್ಮ ಆಯುರ್ವೇದಿಕ್ ಮಂಜುನಾಥ್ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ಒಂದು ವಂಡರ್ಫುಲ್ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೈತೆ. ಸೊ ಇವ್ರಿಗೆ ಕೆಲವೊಂದು ವೈಯಕ್ತಿಕ ಸಮಸ್ಯೆಗಳಿದ್ದು, ಜೊತೆಗೆ ಇವತ್ತು ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಆಗಿರ್ಬೋದು, ಮತ್ತು ಬೇದಿ ಸಮಸ್ಯೆಗಳಾಗಿರ್ಬೋದು, ಮತ್ತು ಮಲಬದ್ಧತೆ ಸಮಸ್ಯೆಗಳಾಗಿರ್ಬೋದು, ಈ ಥರ ಹಲವು ರೀತಿಯ ಸಮಸ್ಯೆಗಳಿದ್ದು. ಸೊ ಇವತ್ತು ನಮ್ಮ ಒಂದು ಟೀಮಲ್ಲಿ ಇವತ್ತು ನಮ್ಮ ವಿಷ್ಣು ಸರ್ ಅಂತಿದ್ದಾರೆ. ಸೊ ವಿಷ್ಣು ಸರ್ ಅವರು ಅವರ ಒಂದು ತಾಯಿಯವರಿಗೆ ಒಂದು ನಮ್ಮ ಆ್ಯಡ್ ಶಾಪ್ ಔಷಧಿಗಳನ್ನು, ಒಂದು ನೇಚರ್ ಸುಧಾ ಪ್ರಾಡಕ್ಟು ಮತ್ತು ಶತಾಯಿ ಸಿರಪನ್ನು ಕೊಟ್ಟಿರ್ತಾರೆ. ತುಂಬ ವಂಡರ್ಫುಲ್ ರಿಸಲ್ಟ್ ಬಂದಿದೆ ಸ್ನೇಹಿತರೆ ಆ್ಯಡ್ ಶಾಪಿಂದು. ಸೊ ಯಾವ ಥರ ರಿಸಲ್ಟ್ ಬಂತು, ಹೆಂಗೆ ಬಂತು ಅಂತೇಳಿ ಸ್ವತಃ ನಮ್ಮ ಒಂದು ಡಿಸ್ಟ್ರಿಬ್ಯೂಟರ್ ಆಗಿರ್ತಕ್ಕಂಥ ನಮ್ಮ ವಿಷ್ಣು ಸರ್ ಅವರ ತಾಯಿಯವರ ಆ ಒಂದು ಅನುಭವನ, ಆ ಒಂದು ರಿಸಲ್ಟ್ ಬಳಸಿರ್ತಕ್ಕಂಥ ಒಂದು ಯಾವ ಥರ ಒಂದು ಫಲಿತಾಂಶ ಸಿಕ್ಕಿತ್ತು, ಹೆಂಗೆ ಚೆನ್ನಾಗಾಯ್ತು ಅನ್ನೋದು ಅವರೇ ಹಂಚ್ಕೊಂತಾರೆ. ಅಮ್ಮ ನಮಸ್ಕಾರ. ಅಮ್ಮ, ನಿಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ಅಮ್ರಮ್ಮ.
ಅಮ್ರಮ್ಮಮ್ಮ.
ಹ್ಞೂ.
ಹಾಂ ರೀ. ಈಗ ಎಷ್ಟು ದಿನದಿಂದ ಬಳಸ್ತಾ ಇದ್ರಮ್ಮ?
ಈಗ ತಿಂಗಳು ಹೋಗಿ ಎರಡನೇ ತಿಂಗಳ.
ತಿಂಗಳು ಹೋಗಿ ಎರಡನೇ ತಿಂಗಳಿಂದ ಬಳಸ್ತಾ ಇದ್ರಿ.
ಹ್ಞೂ.
ನಿಮಗೆ ಅದು ಆಪರೇಷನ್ ಆದಮೇಲೆ ಏನೇನಾಯ್ತು ಸ್ವಲ್ಪ ಹೇಳಿ ಮತ್ತೆ. ಹೆಂಗೆ ಹೆಂಗಾಯ್ತು, ಇದು ಹೆಂಗೆ ಬಳಸ್ಕೊಂಡ್ರಿ, ಬೇದಿ ಎಲ್ಲ ಏನು ಆಯಿತು?
ಆಪ್ರೇಷನ್ ಆದಮೇಲೆ ವಾಂತಿನೂ ನಿಂದಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಹೊಟ್ಟಿ ಒತ್ತಟ್ಟೆ ಕೊಲ್ಲದಂಗಾಗಿ ಸುತ್ತುತ್ತಿತ್ತು.
ಹ್ಞೂ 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 ಹ್ಞೂ
ಈಗ ಮೊದಲು ಅವಾಗ ನನ್ಗೆ ಆರಾಮಲ್ದಾಗ ತಂದದ್ದಂಗ ಇಟ್ಟಿದ್ರು ಮನ್ಯಾಗ ಕೊಬ್ಬರಿ ಎಣ್ಣೆ, ಇದು ಪುಡಿ.
ಹ್ಞೂ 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 ಹ್ಞೂ.
ಅವಾಗ ಇದು ನಿನ್ನ ಫೋನ್ ಮಾಡಿ ಕೇಳಿದ್ದಲ್ಲ ನಮ್ಮ ಹುಡುಗ.
ಹೌದು ಹೌದಮ್ಮ, ಹೌದು ಹೌದು ಹೌದು.
ಕೇಳಿದ ಮೇಲೆ
ಇದು ತಗೊಂಡ್ಮೇಲೆ ಆರಾಮಾಯ್ತಮ್ಮ?
ಅವಾಗ ವಾಂತಿನ ನಿಂತಿ, ಬೇದಿನ ಆತಿ.
ಸ್ವಲ್ಪ ವಾಂತಿ ಗಿಂತಿ ಎಲ್ಲ ಕ್ಲಿಯರ್ ಆಯ್ತು? ಹಾಂ, ಆರಾಮ ಅನಿಸ್ತು ಸ್ವಲ್ಪ?
ಹ್ಞೂ, ಆರಾಮ ಅನಿಸ್ತು.
ಇದು ನೇಚರ್ ಸುಧಾ ಸ್ನೇಹಿತರೆ, ನೇಚರ್ ಸುಧಾ ಪ್ರಾಡಕ್ಟು ಇಲ್ಲಿದೆಯಲ್ಲ, ತುಂಬ ವಂಡರ್ಫುಲ್ ಪ್ರಾಡಕ್ಟು. ಇವತ್ತು ಅಮೃತ ಅಂತಲೇ ಹೇಳ್ಬೋದು. ತ್ರಿಫಲ ಚೂರ್ಣ ಆಯುರ್ವೇದಿಕಲ್ಲಿ ಬಂದಾಗ ನಮ್ಮದು ನೇಚರ್ ಸುಧಾ ಇದೆ ಇದರಲ್ಲಿ, ಮತ್ತು ಗಿಡದಲ್ಲಿ ಕೂಡ ಮಿಕ್ಸ್ ಮಾಡಿದ್ದೇನೆ. ಮೋಷನ್ನು ಪ್ಲಸ್ ವಾಂತಿ ಸ್ನೇಹಿತರೆ, ವಾಂತಿನೂ ಕಂಟಿನ್ಯೂ ಇತ್ತು. ಆಫ್ಟರ್ ಆಪರೇಷನ್ ಆದಮೇಲೆ ತಲೆಗೆ ಸ್ವಲ್ಪ ಆಪರೇಷನ್ ಸ್ವಲ್ಪ ಕಾರಣ ಒಂದು ಸಮಸ್ಯೆಯಿಂದ ತಲೆಗೆ ಆಪರೇಷನ್ ಮಾಡಿದ್ದಾರೆ. ಅದು ಆಪರೇಷನ್ ಆದಮೇಲೆ ವಾಂತಿ ಆಗ್ತಾ ಇರಲಿಲ್ಲ, ಆಗ್ತಾ ಇತ್ತು ರೆಗ್ಯುಲರಾಗಿ, ಬೇದಿನೂ ಆಗ್ತಾ ಇರಲಿಲ್ಲ. ಈ ಸಮಸ್ಯೆಯಿಂದ ಸ್ವಲ್ಪ ಇವರು ತುಂಬ ಸಫರ್ ಆಗಿಬಿಟ್ಟಿದ್ರು, ನರಳ್ತಾ ಇದ್ರು. ಸೊ ಅದಕ್ಕೆ ಈಗ ಲಾಸ್ಟ್ ನಾವು ಒಂದು ಮೆಡಿಸಿನ್ ಈ ಒಂದು ನೇಚರ್ ಸುಧಾ ಶತಾಯಿ ಕೊಟ್ಟ ಮೇಲೆ ತುಂಬ ಒಳ್ಳೆ ರಿಸಲ್ಟ್ ಅಜ್ಜಿಯವರಿಗೆ ಸಿಕ್ಕಿದೆ.
ಇದ್ರಲ್ಲಿ ಊಟನ ಅರಿಗಿತಿ.
ಹಾಂ.
ಊಟ ಅರಗ್ತಿದ್ದಿಲ್ಲ, ಹೇಗ ಕುಂತು ಒತ್ತುತ್ತಿತ್ತು ಊಟ ಮಾಡಿದ್ದು.
ಹ್ಞೂ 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 ಹಾಂ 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 ಹಾಂ
ಒತ್ತು ಮಾಡಿ ಎಷ್ಟು ನೀರು ಕುಡಿದ್ರು ಅದು ಅರಗುತ್ತಿದ್ದಿಲ್ಲ.
ಹಾಂ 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 ಹಾಂ
ಮತ್ತೆ ಈ ಪುಡಿ ಕುಡಿದ್ರೆ ಅರಗ್ತೈತಿ, ಊಟ ಹೋಗ್ತೈತಿ.
ಚೆನ್ನಾಗೈತೆ ಪುಡಿ, ಚೆನ್ನಾಗೈತಮ್ಮ, ಸಿರಪ್ ಚೆನ್ನಾಗೈತೆ.
ಹ್ಞೂ.
ಹ್ಞೂ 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 ಮೆಡಿಸಿನ್ ಔಷಧಿ ಬಳಸ್ಬೋದು ಎಲ್ಲರೂ?
ಬೇಸೈತೆ. ಎಲ್ಲರೂ ಬಳಸ್ಬೋದು, ನಮ್ಮಂಥ ಸಮಸ್ಯೆ ಇದ್ದವರು.
ಹೌದು ಹೌದು ಹೌದು, ನಿಜ ನಿಜ ನಿಜ. ನಿಮ್ಗೇನಾರ ಮತ್ತೆ ತೊಗೊಂಡ್ಮೇಲೆ ತ್ರಾಸ ಆಗೈತೆ, ಸೈಡ್ ಎಫೆಕ್ಟ್ ಅದಾಗಿದೆ ಇದಾಗಿ ಏನಿಲ್ಲ?
ಏನಾಗಿಲ್ಲ.
ಎಲ್ಲ ಆರಾಮಾಗೈತೆ?
ಫುಲ್ ಆಗಿತ್ತಲ್ಲ, ಮೆತ್ತಗಾಗೈತಿ ಹೊಟ್ಟಿ.
ಹೌದಲ್ರಿ?
ಹ್ಞೂ.
ಹಾಂ, ಆರಾಮ ಅನ್ಸೈತಿ ಈಗ. ಈಗ ಎರಡನೇ ಬಾಟ್ಲೆ ಮೂರನೇ ಬಾಟ್ಲಿ ರೀ ಇದು?
ಇದು ಎರಡನೇದು ಇದು.
ಹಾಂ ಹಾಂ
ಇದು ಎರಡನೇದು ಪುಡಿ.
ಹ್ಮ್ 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 Okay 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 okay
ಈ ಟಾನಿಕ ಎರಡನೇ ದಿನ ಕುಡ್ದಿಲ್ಲ ಇದನ್ನ. ಇದು ಎರಡನೇದು ಇದು. ಹೊಟ್ಟೆಯಾಗ ಇದು ಮಕ್ಕಳ ಚಿಲ್ಕ ಬಕ್ಕಿಗೆ ತಂದಿದ್ರು.
ಹ್ಮ್ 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 ಹ್ಮ್
ಸ್ಕ್ಯಾನಿಂಗ್ ಮಾಡಿ ಡಾಕ್ಟ್ರು ಆಪರೇಷನ್ ಮಾಡ್ತೀವಮ್ಮ ಅಂದ್ರೆ, ಅಪ್ಪ ಬ್ಯಾಡ್ರಿ ಅಪ್ಪ, ನಮಗ್ ವಯಸ್ಸಾದಾರ ಆಪರೇಷನ್ ಮಾಡ್ಸಂದ್ ಏನ್ ಮಾಡಮ್ಮ ಅಂತ ಗುಳಿಗೆ ಎಣ್ಣೆ ಕೊಡ್ರಿ ಕರ್ಗಂತ ಅದು ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್
ಅದು ಕೊಟ್ಟಿದ್ರು ಏನ್ ಆಗಿಲ್ಲ ಬಿಡು.
ಏನಾಗ್ಲಿಲ್ಲ. ಈ ಔಷಧಿ ತಗೊಂಡ್ಮೇಲೆ ಆರಾಮಾಗಿರಿ ಈಗ?
ಈ ಔಷಧಿ ತಗೊಂಡ್ಮೇಲೆ ಹೊಟ್ಟಿ ಫುಲ್ ಹುಳ್ಳು ಪೆಂಟಿ ಇದ್ದಂಗೆ ಇತ್ತಿಲ್ಲ.
ಹಾ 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 ಸರಿಯತ್ತಲ್ಲಮ್ಮ?
ಅದು ಕರ್ಗೈತಿ. ಮೆತ್ತಗೈತಿ ಹೊಟ್ಟಿ. ಈಗ 2 ದಿನ ಗ್ಯಾಸ್ ಆಗೈತೆ. ಎಲ್ಲಿ ನೀರು ಕಾಸಿ ಅಂದು ಕುಡಿಲಿ ಬಿಡು ಅಂತ ಬರೇ ಟಾನಿಕ ಕುಡಿದೆ.
ಹ್ಮ್ ಹ್ಮ್
ಒಲೆ ಹಚ್ಬೇಕು, ಹಚ್ಚೋದಾಗ್ಲಾರ್ದ.
ಹ್ಮ್ ಹ್ಮ್
ಮತ್ತೆ ನಿನ್ನ ಹೊಟ್ಟಿ ಚುಚ್ಚಕತ್ತಿತ್ತು, ಇವತ್ತು ನೀರು ಕಾಸಿ ಅಂತ ಕುಡಿದೆ ಮತ್ತೆ.
ಹ್ಮ್ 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 ಈ ಪುಡಿ ಬಿಡ್ಬಾಡ್ರಿ ನೀವು, ಇಲ್ಲೈತಲ್ಲ.
ಆಗ ಇದು.
ಇದು ನಾವು ಖಾಲಿ ಹೊಟ್ಟೆ ಮುಂಜಾನೆ ಎದ್ದು ಇಲ್ಲ ರಾತ್ರಿ ಊಟ ಆದ್ಮೇಲೆ ತಗೊಂಡ್ರೆ ಆ ಸಿರಪ್ ಏನೈತೆ 15 ಮೇಲೆ ಮುಕ್ಕಳಿಸ್ಕೊಂಡ್ಬಿಡ್ರಿ ಬೆಳಿಗ್ಗೆ ಎದ್ದು.
ಇದನ್ನ ಮೊದಲು ಕುಡ್ದು ಇದನ್ನ ಕುಡ್ದ್ಮೇಲೆ ಇದು ನೀರ್ ಕಾಯಿಸಿ ಕಲ್ಸ್ಕೊಂಡು ಒಂದ್ 10-20 ನಿಮಿಷ ಬಿಟ್ಟು ಕುಡಿತೀನಿ ಇದನ್ನ.
ಹಾಂ. ತಗೊಳ್ರಿ, ಕುಡೀರಿ ಕುಡೀರಿ. ನೋಡಿದ್ರಲ್ಲ ಸ್ನೇಹಿತರೆ, ವಂಡರ್ಫುಲ್ ರಿಸಲ್ಟ್ ಅಜ್ಜಿಯವರಿಗೆ ಸಿಕ್ಕಿದೆ. ಈಗ ವಯಸ್ಸು ಎಷ್ಟಿದಾವಮ್ಮ ಅಮ್ಮ ನಿಮಗೆ?
ಯಪ್ಪ, ಏನೋ 55 6 ಅಂದ್ರು ನೋಡ.
ಹೌದ್ರಿ, 56 ಇದಾವ ಸ್ನೇಹಿತರೆ. 56 ನೋಡಿ ಅಜ್ಜಿ ಹೇಗಿದ್ದಾರೆ. ಒಳ್ಳೆ ಮೆಡಿಸಿನ್ ಬಳಸಿ ನಮ್ಮ ವಿಷ್ಣು ತಾಯಿ, ವಿಷ್ಣು ಅವರ ಸರ್ ಅವರ ತಾಯಿ ತುಂಬಾ ಚೆನ್ನಾಗಿ ಫಿಟ್ನೆಸ್ ಆಗಿದ್ದಾರೆ. ಹಾಗಾಗಿ ಆಯುರ್ವೇದ ಔಷಧಿ, ವಿಶೇಷವಾಗಿ ಆ್ಯಡ್ಶಾಪ್ ಔಷಧಿಗಳು ತುಂಬಾ ಜಬರ್ದಸ್ತ್ ರಿಸಲ್ಟ್ ಇದೆ. ದೀರ್ಘಕಾಲದ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ತೈತೆ ಮತ್ತು ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗಳನ್ನು ಕ್ಲಿಯರ್ ಮಾಡ್ತೈತೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಉತ್ಪನ್ನಗಳನ್ನು ಬಳಸಿ. ಹಾಗಾಗಿ ಸುಮಾರು ಈ ಥರ ಸಮಸ್ಯೆಗಳಿರೋರಿಗೆ ನೀವು ಧಾರಾಳವಾಗಿ ಆರಾಮಾಗಿ ಒಂದು ಜಬರ್ದಸ್ತ್ ಆಗಿರ್ತಕ್ಕಂಥ ಔಷಧಿ ಪದ್ಧತಿಗಳನ್ನು ಪರಿಹಾರ ಕೊಡ್ಬೋದು. ಮತ್ತು ಇದನ್ನು ಬಳಸೋದ್ರಿಂದ ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ಗಳಾಗಲಿ ಈ ಥರ ಎಲ್ಲ. ಮತ್ತು ಆಯುರ್ವೇದಿಕ್ ಔಷಧಿ ಅಂದಮೇಲೆ ಸ್ವಲ್ಪ ನೀರು ಚೆನ್ನಾಗಿ ಕುಡಿಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಉಷ್ಣ ಆಗ್ತಕ್ಕಂಥ ಉಷ್ಣ ಆಗುತ್ತೆ. ನೀರು ಚೆನ್ನಾಗಿ ಕುಡಿಸುತ್ತೆ, ಹಸಿವೆಲ್ಲ ಆಗುತ್ತೆ ನಮ್ಮ ಚೆನ್ನಾಗಿ.
ಹಸು ಮೂರಪ್ಪ ತುಡ್ತೀನಿ. ಎರಡಪ್ಪ ತುಂಡಿದ್ದು ಅರ್ತಿದ್ದಿಲ್ಲ.
ಹಾಂ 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 ಮೂರೊಪ್ಪತ್ತು ಊಟ ಮಾಡ್ತಾ
ಮೂರಪ್ಪ ತುಡುತ್ತೀನಿ. ಮೂರು ಬೇರೆ ಎರಡೆರಡು ರೊಟ್ಟಿ ಎರಡೆರಡು ರೊಟ್ಟಿ ಉಣ್ತೀನಿ. ಇದು ಶುಗರ್ ಅಂತಾರಲ್ಲ, ಅನ್ನ ಉಣಗಲ್ಲ.
ಹ್ಮ್ ಹ್ಮ್ ಹಾಂ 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 ಸರಿ.
ಎರಡು ರೊಟ್ಟಿನ ಭಾಳ ಉಣೋದು. ಅನ್ನ ಯಾವಾಗ 2 ದಿನಕ್ಕೆ 3 ದಿನಕ್ಕೆ ಒಂದು ತುತ್ತು ಉಣ್ತೀನಿ.
ಹ್ಮ್ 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 ಓಕೆ ಓಕೆ, ಸರಿ ಅಮ್ಮ, ಆಯ್ತಮ್ಮ, ನಮಸ್ಕಾರ. ನೋಡಿದ್ರಲ್ಲ ಸ್ನೇಹಿತರೆ, ಸೊ ಇದು ಒಂದು ಒಳ್ಳೆಯ ಫಲಿತಾಂಶ ಸಿಕ್ಕಿರ್ತಕ್ಕಂಥದ್ದು. ಹೀಗೆ ಹತ್ತು ಹಲವು ರೀತಿಯ ದೀರ್ಘಕಾಲದ ಸಮಸ್ಯೆಗಳಿಗೆ ಆಯುರ್ವೇದ ಔಷಧಿಯಲ್ಲಿ ಖಂಡಿತ ಪರಿಹಾರ ಇದೆ. ಕಂಡುಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದ್ದಾದರೆ 100% ಆಗಿರ್ತಕ್ಕಂಥ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು ಅಂತ ಹೇಳ್ತಾ ಇದ್ದೇನೆ. ಸೊ ಎಲ್ರಿಗೂ ಕೂಡ ನಮಸ್ಕಾರ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಜೈ ಆಯುರ್ವೇದ.